ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 12 ಕನ್ನಡ ಪ್ರಶ್ನೋತ್ತರಗಳು. Class 12 ಕನ್ನಡ ಸಾಹಿತ್ಯ ಸಂಪದ ಪದ್ಯಭಾಗ 5 ಜಾಲಿ ಮರದಂತೆ ಈ ಪದ್ಯಭಾಗದ ಪ್ರಶ್ನೋತ್ತರಗಳು. ಸೆಕೆಂಡ್ PUC Kannada. ಅಭ್ಯಾಸದ ಭಾಗ ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆ. ಸಂದರ್ಭ 1, ಆ ಅಮೂಲಾಗ್ರ ಪರ್ಯಂತೆ ಮುಳ್ಳು ಕುಡಿಪಂತೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುರಂದರದಾಸರ ಜಾಲಿ ಮರದಂತೆ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ದುರ್ಜನರ ಸ್ವಭಾವವನ್ನು ವಿವರಿಸುವ ಸಂದರ್ಭದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಲೋಕದಲ್ಲಿ ದುರ್ಜನರು ಜಾಲಿ ಮರದಂತೆ ಎಂಬುದು ಪುರಂದರದಾಸರ ಖಚಿತ ನಿಲುವು. ಜಾಲಿ ಮರ ಅಡಿಯಿಂದ ಮುಡಿಯವರೆಗೆ ಮುಳ್ಳಿನಿಂದ ಕೂಡಿದ ಮರ. ಮುಳ್ಳು ಯಾವತ್ತಿದ್ದರೂ ಚುಚ್ಚಿ ನೋವನ್ನುಂಟು ಮಾಡುವಂತಹದ್ದೇ. ದುರ್ಜನರ ಸ್ವಭಾವವೂ ಸಹಿತ ಹೀಗೆ. ಇನ್ನೊಬ್ಬರಿಗೆ, ಅದರಲ್ಲೂ ವಿಶೇಷವಾಗಿ ಸಜ್ಜನರಿಗೆ ನೋವುಂಟು ಮಾಡುವುದು ಅವರಿಂದ ಯಾವ ಪ್ರಯೋಜನವಂತೂ ಇಲ್ಲವೇ ಇಲ್ಲ. ಮೈತುಂಬ ವಿಷದ ಕೆಟ್ಟತನದ ಮುಳ್ಳು ತುಂಬಿಕೊಂಡ ಅವರು ಇನ್ನೊಬ್ಬರನ್ನು ಸದಾ ನೋಯಿಸುವ ಗುಣದವರೇ. ಇಂಥ ಜನರಿಂದ ದೂರ ಇರುವುದೇ ಲೇಸು ಎನ್ನುತ್ತಾರೆ ಪುರಂದರದಾಸರು. ಇದನ್ನು ವಿವರಿಸುತ್ತಾ ಅವರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 2, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಪುರಂದರದಾಸರ ಜಾಲಿಯ ಮರದಂತೆ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ದುರ್ಜನರಿಂದ ಯಾವ ಪ್ರಯೋಜನವಿಲ್ಲವೆಂಬುದು ವಿವರಿಸುವ ಸಂದರ್ಭದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ದುರ್ಜನರು ಯಾವ ಪ್ರಯೋಜನಕ್ಕೂ ಬಾರದ ನಷ್ಟಕ್ಕೂ ದುಷ್ಟ ಜಂತುಗಳು ಎಂಬುದು ಪುರಂದರದಾಸರ ಗಟ್ಟಿ ನಿಲುವು. ಯಾರನ್ನೂ ಅವರು ಹಚ್ಚಿಕೊಳ್ಳುವವರಲ್ಲ.
ಬಿಸಿಲಲ್ಲಿ ಬಳಲಿ ಬಂದವರಿಗೆ ಅವರಲ್ಲಿ ಒಂದಿಷ್ಟು ನೆರಳಿಲ್ಲ, ಕರುಣೆಯೂ ಇಲ್ಲ, ಒಳ್ಳೆಯ ಗುಣಕ್ಕಂತೂ ಅವರಲ್ಲಿ ಅವಕಾಶವಿಲ್ಲ. ಕುಳಿತುಕೊಳ್ಳಲು ಸಹಿತ ಒಂದಿಷ್ಟು ಸ್ಥಳ ಕೊಡದ ನೀಚ ಜನ ಈ ದುರ್ಜನರು. ಸಿಹಿಯ ಸಹಿತ ಇವರಲ್ಲಿ ವಿಷವಾಗಿರುತ್ತದೆ. ರಸದಲ್ಲಿ ಸ್ವಾದ ವಿಷದಂತಿರುವ ದುಷ್ಟ ಜನ ಇವರು. ಇದನ್ನು ವಿವರಿಸುತ್ತಾ ಪುರಂದರದಾಸರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 3, ನಾರುವ ದುರ್ಗಂಧ ಬಿಡಬಲ್ಲುದೇ. ಸಂದರ್ಭ: ಪ್ರಸ್ತುತ ವಾಕ್ಯ ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಪುರಂದರದಾಸರ ಜಾಲಿಯ ಮರದಂತೆ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ದುರ್ಜನರನ್ನು ಸಜ್ಜನರನ್ನಾಗಿ ಪರಿವರ್ತಿಸಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ದುರ್ಜನರನ್ನು ಸಜ್ಜನರನ್ನಾಗಿ ಮಾಡುವುದು ಅಸಾಧ್ಯವೆನ್ನುತ್ತಾರೆ ಪುರಂದರದಾಸರು. ದುಷ್ಟರನ್ನು ಸಜ್ಜನರನ್ನಾಗಿ ಮಾಡಲು ಹೋದಷ್ಟು ಅವರು ಇನ್ನಷ್ಟು ದುಷ್ಟರಾಗುತ್ತಾರೆ ಹೊರತು ಸಜ್ಜನರಾಗುವುದಿಲ್ಲ. ಊರ ಹಂದಿಗೆ ಷಡ್ರಸಾನ್ನವನ್ನು ಉಣಲಿಕ್ಕಿದ್ದರೆ ಅದು ತನ್ನ ನಾರುವ ದುರ್ಗಂಧವನ್ನು ಬಿಡುವುದಿಲ್ಲ. ದುರ್ಜನರು ಸಹಿತ ಇಂಥ ಊರ ಹಂದಿಯೇ. ಅವರಿಗೆ ನಾವು ಎಷ್ಟೇ ಉಳಿತವನ್ನು ಮಾಡಿದರೂ, ಮಿಷ್ಟಾನ್ನವನ್ನು ಭೋಜನವನ್ನಿಟ್ಟು ಸಾಕಿ ಸಲಹಿದರೂ ಸಹಿತ ತಮ್ಮ ದುರ್ಗುಣವನ್ನು ಮಾತ್ರ ಬಿಡುವುದಿಲ್ಲ. ಘೋರ ಪಾಪಿಗೆ ತತ್ವಜ್ಞಾನವನ್ನು ಹೇಳುವುದು ಅಷ್ಟೇ, ದುರ್ಜನರಿಗೆ ಹೇಳುವುದು ಅಷ್ಟೇ. ಘೋರ ಪಾಪಿಗೆ ತತ್ವಜ್ಞಾನ ಹೇಳಿದರೆ ಆತ ಕ್ರೂರ ಕರ್ಮವನ್ನು ಬಿಟ್ಟು ಸಜ್ಜನಾಗುವುದಿಲ್ಲ. ದುರ್ಜನರು ಅಂತ ಒಬ್ಬ ಘೋರ ಪಾಪಿಯೇ. ಇದನ್ನು ವಿವರಿಸುತ್ತಾ ಪುರಂದರದಾಸರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 4, ಭಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಪುರಂದರದಾಸರ ಜಾಲಿಯ ಮರದಂತೆ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ದುರ್ಜನರದು ಕೇವಲ ಬಾಯಾಡಂಬರದ ಒಣ ಜಂಬದ ಬದುಕು ಎಂದು ವಿವರಿಸುವ ಸಂದರ್ಭದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ದುರ್ಜನರು ನಿಷ್ಪ್ರಯೋಜಕ ದುಷ್ಟ ಜಂತುಗಳು, ಅವರಿಂದ ಯಾವುದೋ ಪ್ರಯೋಜನವಿಲ್ಲ. ಅವರಲ್ಲಿ ಉಪಕಾರ ತೊಟಕಾದರೂ ಇರುವುದಿಲ್ಲ. ಉಪಕಾರ ಕೇವಲ ಅವರ ಬಿನ್ನಾಣದ ಮಾತಿನಲ್ಲಿರುತ್ತದೆ ಹೊರತು ನಡೆಯಲ್ಲಿ ಎಳ್ಳಷ್ಟು ಇರುವುದಿಲ್ಲ. ಹೇಳುವುದು ಉಪಕಾರದ ಮಾತು, ನಡೆದು ತೋರುವುದು ಬರೀ ವಂಚನೆ, ಮೋಸದ ಕೃತ್ಯ. ಇದು ಅವರಿಗೆ ಸ್ವಂತ ಸಿದ್ಧವಾದ ಹುಟ್ಟು ಗುಣ. ಇವರೆಲ್ಲ ಕೇವಲ ಅನ್ನಕ್ಕೆ ಸೇರಿದ ಕುನ್ನಿ ಮಾನವರು. ನಾಯಿ ಬುದ್ಧಿಯ ಈ ಜನಕ್ಕೆ ಕೇವಲ ಹೊಟ್ಟೆ ಹೊರೆಯುವುದೇ ಒಂದೇ ಜೀವನವಾಗಿರುತ್ತದೆ. ಅದಕ್ಕಾಗಿ ಅವರು ಎಂಥ ದುಷ್ಕೃತ್ಯವನ್ನಾದರೂ ಮಾಡಲು ಸದಾ ಸಿದ್ಧರಾದ ಜನ. ಅನ್ನಕ್ಕೆ ಹಾತೊರೆಯುವುದೇ ಇವರ ಬದುಕಿನ ಕಾರ್ಯ. ಇದನ್ನು ವಿವರಿಸುತ್ತಾ ಪುರಂದರದಾಸರು ಈ ಮೇಲಿನಂತೆ ಹೇಳುತ್ತಾರೆ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜಾಲಿ ಮರದಂತಿರುವರು ಯಾರು? ಉತ್ತರ, ದುರ್ಜನರು ಜಾಲಿ ಮರದಂತಿರುವರು. ಪ್ರಶ್ನೆ 2, ಯಾರಿಗೆ ನೆರಳು ಸಿಗುವುದಿಲ್ಲ? ಉತ್ತರ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ದುರ್ಜನರಲ್ಲಿ ನೆರಳು ಸಿಗುವುದಿಲ್ಲ. ಪ್ರಶ್ನೆ 3, ಜಾಲಿಯ ರಸಸ್ವಾದ ಹೇಗಿರುತ್ತದೆ? ಉತ್ತರ, ಜಾಲಿಯ ರಸಸ್ವಾದ ವಿಷದಂತಿರುತ್ತದೆ. ಪ್ರಶ್ನೆ 4, ದುರ್ಗಂಧ ಬಿಡದಿರುವುದು ಯಾವುದು? ಉತ್ತರ, ದುರ್ಗಂಧ ಬಿಡದಿರುವುದು ಊರಹಂದಿ. ಪ್ರಶ್ನೆ 5, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? ಉತ್ತರ, ದುರ್ಜನರ ಬಿನ್ನಾಣದ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ. ಪ್ರಶ್ನೆ 6, ಜಾಲಿಯ ಮುಳ್ಳು ಹೇಗೆ ಆವರಿಸುತ್ತದೆ? ಉತ್ತರ, ಜಾಲಿಯ ಮುಳ್ಳು ಗಿಡದ ಮೊದಲಿಂದ ತುದಿಯವರೆಗೆ ಆವರಿಸುತ್ತದೆ. ಜಾಲಿಯ ಮುಳ್ಳು ಗಿಡದ ಮೊದಲಿಂದ ತುದಿಯವರೆಗೆ ಪರ್ಯಂತ, ಆ ಮೂಲಗ್ರಹ ಪರ್ಯಂತ ಮೀನ್ಸ್ ತುದಿಯವರೆಗೆ ಆವರಿಸುತ್ತದೆ. ಪ್ರಶ್ನೆ 7, ತತ್ವಜ್ಞಾನವನ್ನು ಕೇಳದವರಾರು? ಉತ್ತರ, ಘೋರ ಪಾಪಿಗಳು ತತ್ವಜ್ಞಾನವನ್ನು ಕೇಳದವರು. ಪ್ರಶ್ನೆ ಈ 2 ಅಂಕ ಪ್ರಶ್ನೆಗಳು 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜಾಲಿ ಮರದ ನಿರರ್ಥಕತೆಯನ್ನು ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ? ಉತ್ತರ, ಜಾಲಿ ಮರದ ನಿರರ್ಥಕತೆಯನ್ನು ಪುರಂದರದಾಸರು ತುಂಬಾ ಪರಿಣಾಮಕಾರಿಯಾಗಿ ತಿಳಿಸಿದ್ದಾರೆ. ಪುರಂದರದಾಸರ ದೃಷ್ಟಿಯಲ್ಲಿ ಜಾಲಿ ಮರವೊಂದು ನಿರರ್ಥಕ ಸಸ್ಯ. ಏಕೆಂದರೆ ಅಡಿಯಿಂದ ಮುಡಿಯವರೆಗೆ ಬರೀ ಮುಳ್ಳನ್ನೇ ತುಂಬಿಕೊಂಡ ಅದು ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನು ಕೊಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡುವುದಿಲ್ಲ, ಅದಕ್ಕೆ ಕುಸುಮ ವಾಸನೆ ಇಲ್ಲ, ಅದರ ಕೆಳಗೆ ಕುಳಿತುಕೊಳ್ಳಬೇಕೆಂದರೆ ಸ್ಥಳವಿಲ್ಲ. ಅಡಿಯಲ್ಲೂ ಬರೀ ಮುಳ್ಳೇ ತುಂಬಿಕೊಂಡಿರುತ್ತದೆ. ಅದರ ರಸದಲ್ಲಿ ಸ್ವಾದ ವಿಷದಂತಿರುತ್ತದೆ. ದುರ್ಜನರು ಸಹಿತ ಇಂಥ ನಿರುಪಯುಕ್ತ ನಿರರ್ಥಕ ಜಾಲಿ ಮರದಂತೆ. ಪುರಂದರದಾಸರು ಹೀಗೆ ಜಾಲಿ ಮರದ ನಿರರ್ಥಕತೆಯನ್ನು ತುಂಬಾ ಪರಿಣಾಮಕಾರಿಯಾಗಿ ನಿರೂಪಿಸಿದ್ದಾರೆ. ಪ್ರಶ್ನೆ 2, ಜಾಲಿ ಮರ ಮತ್ತು ದುರ್ಜನರನ್ನು ಪುರಂದರದಾಸರು ಸಮೀಕರಿಸುವ ಔಚಿತ್ಯವನ್ನು ಚರ್ಚಿಸಿ. ಉತ್ತರ: ಪುರಂದರದಾಸರು ಜಾಲಿಮರ ಮತ್ತು ದುರ್ಜನರನ್ನು ಸಮೀಕರಿಸಿದ ರೀತಿ ತುಂಬಾ ಔಚಿತ್ಯಪೂರ್ಣವಾಗಿದೆ. ಜಾಲಿಯ ಮರ ಒಂದು ನಿರುಪಯುಕ್ತ ಸಸ್ಯ. ಅದರ ಅಡಿಯಿಂದ ಮುಡಿಯವರೆಗೆ ಮುಳ್ಳು ತುಂಬಿಕೊಂಡಿರುತ್ತದೆ. ಯಾವ ಪ್ರಯೋಜನಕ್ಕೂ ಬರದ ಈ ಮರ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನು ಕೊಡುವುದಿಲ್ಲ. ಹಸಿದು ಬಂದವರಿಗೆ ಹಣ್ಣು ಕೊಡುವುದಿಲ್ಲ. ಅದಕ್ಕೆ ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳ ಕೊಡುವುದಿಲ್ಲ. ಅದರ ರಸದಲ್ಲಿ ಸ್ವಾದ ವಿಷದಂತಿರುತ್ತದೆ. ದುರ್ಜನರು ಇದಕ್ಕೆ ಹೊರತಲ್ಲ. ಅವರು ಸಹಿತ ಜಾಲಿ ಮರದಂತೆ ನಿಷ್ಪ್ರಯೋಜಕ ಜಂತುಗಳು. ಅವರು ಸಹಿತ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳು ಕೊಡುವರಲ್ಲ, ಹಸಿದು ಬಂದವರಿಗೆ ಉಣಲಿಕ್ಕುವರಲ್ಲ. ಒಳ್ಳೆಯ ಗುಣದ ವಾಸನೆಯಂತೂ ಅವರಲ್ಲಿ ಇಲ್ಲವೇ ಇಲ್ಲ. ಇರುವುದೆಲ್ಲ ಕೇವಲ ದುರ್ಗುಣ. ಇನ್ನು ಕುಳಿತುಕೊಳ್ಳಲು ಒಂದಿಷ್ಟು ಜಾಗ ಕೊಡದ ಜನ ಇವರು. ಇವರ ಸಿಹಿ ಮಾತಿನಲ್ಲೂ ವಿಷವೇ ತುಂಬಿಕೊಂಡಿರುತ್ತದೆ. ಹೀಗೆ ಜಾಲಿಯ ಮರ ಮತ್ತು ದುರ್ಜನರನ್ನು ಪುರಂದರದಾಸರು ಸಮೀಕರಿಸುವ ರೀತಿ ತುಂಬಾ ಔಚಿತ್ಯಪೂರ್ಣವಾಗಿದೆ, ಧ್ವನಿಪೂರ್ಣವಾಗಿದೆ. ಪ್ರಶ್ನೆ 3, ಸಮಾಜ ಕಂಟಕರ ಬಗೆಗೆ ಪುರಂದರದಾಸರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ. ಉತ್ತರ: ಪುರಂದರದಾಸರು ದುರ್ಜನರನ್ನು ಸಮಾಜಘಾತಕರೆಂದೇ ಸಂಬೋಧಿಸುತ್ತಾರೆ. ಅವರ ದೃಷ್ಟಿಯಲ್ಲಿ ಈ ಸಮಾಜಘಾತಕರು ಮುಳ್ಳಿಟ್ಟಿದ ಜಾಲಿಯ ಮರದಂತೆ ಮಾತ್ರವಲ್ಲ, ಊರ ಹಂದಿ ಇದ್ದಂತೆ. ಊರ ಹಂದಿಗೆ ಸೆಡ್ರಸ್ಸನ್ನವನ್ನು ಇಕ್ಕಿದರೆ ಅದು ನಾರುವ ದುರ್ಗಂಧವನ್ನು ಬಿಡದು. ಸಮಾಜ ಕಂಟಕರ ಸ್ವಭಾವವೂ ಹೀಗೆ. ಅವರನ್ನು ನಾವು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರೂ, ಅಷ್ಟೇ ಮೃಷ್ಟಾನ್ನ ಹಾಕಿ ಸಲುಕಿದರೂ ಅವರು ತಮ್ಮ ದುಷ್ಟ ಸ್ವಭಾವವನ್ನು ಬಿಡುವುದಿಲ್ಲ. ಘೋರ ಪಾಪಿಗೆ ತತ್ವಜ್ಞಾನ ಹೇಳಿದರೆ ಆತ ಕ್ರೂರ ಕರ್ಮವನ್ನು ಬಿಟ್ಟು ಸಜ್ಜನನಾಗುವುದಿಲ್ಲ. ಸಮಾಜಘಾತಕರು ಇಂಥ ಘೋರ ಪಾಪಿಗಳೇ. ಇದು ಸಮಾಜ ಕಂಟಕರ ಬಗೆಗಿನ ಪುರಂದರದಾಸರ ಅಭಿಪ್ರಾಯ. ಭಾಷೆ ಅಭ್ಯಾಸ. ದುರ್ಜನರು, ಸಜ್ಜನರು, ಸ್ವಾದ, ವಿಷ ಮುಂತಾದ ಪದಗಳ ವೈರುಧ್ಯವನ್ನು ಗಮನಿಸಿ. ದುರ್ಜನರು ಸ್ವಭಾವತ ನೀಚ ಜನರು, ಸಜ್ಜನರು ಇದಕ್ಕೆ ವಿರುದ್ಧವಾದ ಒಳ್ಳೆಯ ಜನ. ದುರ್ಜನರು ಸಜ್ಜನರಾಗಲು ಸಾಧ್ಯವಿಲ್ಲ. ಸ್ವಾದ ಒಳ್ಳೆಯದಕ್ಕೆ ನಿರ್ದೇಶನವಾದರೆ ವಿಷ ಅದಕ್ಕೆ ತದ್ವಿರುದ್ಧವಾಗಿ ಕೆಟ್ಟ ಜನಕ್ಕೆ ನಿರ್ದೇಶನವಾದವರು. ಎರಡನೇದಾಗಿ ಘೋರ, ಪಾಪಿ, ದುರ್ಜನ, ದುರ್ಗಂಧ ಈ ಪದಗಳಿಗೆ ಇಲ್ಲಿರುವ ಗುಣವಾಚಕಗಳನ್ನು ಗುರುತಿಸಿ. ಉತ್ತರ: ಘೋರ ಪಾಪಿ ಇದರ ಗುಣವಾಚಕ ಪಾಪಿ, ದುರ್ಜನ ಇದರ ಗುಣವಾಚಕ ದುರ್ಗುಣ ಅಥವಾ ದೂರ ಕೆಟ್ಟತನ, ದುರ್ಗಂಧ ಇದರ ಗುಣವಾಚಕ ದೂರ ಅಥವಾ ಕೆಟ್ಟ. ಮೂರನೇದು ರಸ, ಪರಿ, ಕೊನೆ, ನಾರು ಇವುಗಳಿಗೆ ನಾನಾರ್ಥಕ ಪದಗಳನ್ನು ಬರೆಯಿರಿ. ನಾನಾರ್ಥಕ ಪದಗಳು ರಸ, ದ್ರವ, ಪ್ರವಾಹಿ, ನೀರು, ಪಾದರಸ, ಸಾರ. ಪರಿ, ಹರಿ, ಕತ್ತರಿಸು, ಪ್ರವೇಶಿಸು, ಕ್ರಮ ಹೀಗೆ. ಕೊನೆ, ಅಂತ್ಯ, ತುದಿ, ಮುಕ್ತಾಯ, ವಾಸನೆ, ಅವಸಾನ. ನಾರು, ವಾಸನೆ, ಬರು, ಕೊಳೆತ ವಾಸನೆ, ಜಿಗುಟಾದ, ಹುರಿಯಾದ. ಅದೇ ಥರ ನಾಲ್ಕನೇದು ದರೆ, ಕುಸುಮು, ಕರ್ಮ, ಭಿನ್ನಾಣ, ಕುನ್ನಿ ಇವುಗಳಿಗೆ ಸಮಾನಾರ್ಥ ಪದಗಳನ್ನು ಬರೆಯಿರಿ. ದರೆ ಭೂಮಿ, ಪೃಥ್ವಿ, ನೆಲ, ಲೋಕ, ಜಗತ್ತು. ಅದೇ ಥರ ಕುಸುಮ ಹೂ, ಪುಷ್ಪ, ಅಲರ, ಸ್ತ್ರೀಯರ ಒಂದು ರೋಗ. ದುರ್ಜನರ ಬಿಸಿಲಲ್ಲಿ, ಪಾಪಿಗೆ, ಮಣ್ಣಲ್ಲಿ, ಹಣ್ಣಿನಲ್ಲಿ ಇವುಗಳ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ. ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ, ದುರ್ಜನ ಪ್ಲಸ್ ಇರು ಇದು ವಿಭಕ್ತಿ ಪ್ರತ್ಯಯ, ಅಖ್ಯಾತ ಪ್ರತ್ಯಯ. Class 11 5ನೇ ಪದ್ಯ ಜಾಲಿ ಮರದಂತೆ ಪುರಂದರದಾಸ ಕವಿ ಪರಿಚಯ. ಕನ್ನಡ ಸಾಹಿತ್ಯದಲ್ಲಿ, ಅದರಲ್ಲೂ ಕನ್ನಡ ಕೀರ್ತನಾ ಸಾಹಿತ್ಯದಲ್ಲಿ ಬಹುದೊಡ್ಡ ಸಾಧನೆ ಮಾಡಿದವರೆಂದರೆ ಕನಕ ಪುರಂದರರು. ಅದರಲ್ಲೂ ಕನ್ನಡ ಕೀರ್ತನಾಗಿ ಸಾಹಿತ್ಯಕ್ಕೆ ಒಂದು ಗಟ್ಟಿ ಬುನಾದಿಯನ್ನು ಹಾಕಿಕೊಟ್ಟವರು ಪುರಂದರದಾಸರು. ಪುರಂದರದಾಸರ ಅಂಕಿತದಿಂದ ಸುಪ್ರಸಿದ್ಧರಾದ ಇವರ ನಿಜವಾದ ಹೆಸರು ಶ್ರೀನಿವಾಸ್ ನಾಯಕ್. 1484ರಲ್ಲಿ ಜೀವಿಸಿದ ಪುರಂದರದಾಸರು ಮಹಾರಾಷ್ಟ್ರದ ಪುರಂದರಗಡದವರು. ಮುತ್ತು ರತ್ನ ಬಂಗಾರಗಳ ವ್ಯಾಪಾರಿಯಾಗಿದ್ದು ಶ್ರೀಮಂತಿಕೆ ಶಿಖರದಲ್ಲಿದ್ದು ಪುರಂದರದಾಸರು ನಂತರ ಸಂಸಾರದಲ್ಲಿ ವಿರಕ್ತಿಗೊಂಡು ಕುಟುಂಬ ಸಮೇತ ಹಂಪೆಗೆ ಬಂದು ವ್ಯಾಸರಾಗಿದ್ದರಿಂದ ದಾಸ ದೀಕ್ಷೆ ಪಡೆದು ಹರಿದಾಸರಾದರು. ಗುರು ವ್ಯಾಸರಾಯರಿಂದಲೇ ದಾಸರೆಂದರೆ ಪುರಂದರದಾಸರಯ್ಯ ಎಂದು ಹೊಗಳಿಸಿಕೊಂಡ ಪ್ರತಿಭಾವಂತ ಕೀರ್ತನಾಯಕರು ಪುರಂದರದಾಸರು. 1000ಕ್ಕೂ ಹೆಚ್ಚು ಕೀರ್ತನೆಗಳನ್ನು ಪುರಂದರದಾಸರು ಬರೆದಿದ್ದಾರೆ ಎಂಬುದೊಂದು ಪ್ರತೀತ. ಅದನ್ನೇ ಇರಲಿ, ಕನ್ನಡದಲ್ಲಿ ದಾಸ ಸಾಹಿತ್ಯಕ್ಕೆ ಭದ್ರ ಬುನಾದಿ ಹಾಕಿ ಕೀರ್ತನಾ ಸಾಹಿತ್ಯದ ಗೌರಿಶಂಕರ ಶಿಖರಕ್ಕೆ ಸೇರಿದವರು ಶಿಖರಕ್ಕೇರಿದವರು ಪುರಂದರದಾಸರು. ಕನಕ ಪುರಂದರದಾಸರು ಕನಕ ಪುರಂದರು ದಾಸ ಸಾಹಿತ್ಯದ ಅಶ್ವಿನಿ ದೇವತೆ ಗೌರಿಶಂಕರ್ ಶಿಖರವೆಂದೇ ಖ್ಯಾತರಾದವರು. ಪುರಂದರದಾಸರ ಕೀರ್ತನೆಗಳ ಅಂಕಿತ ಪುರಂದರ ವಿಠಲ ಕೀರ್ತಿಗಳು. ಪುರಂದರದಾಸರು ಅಸಂಖ್ಯಾತ ಕೀರ್ತನೆಗಳನ್ನು ರಚಿಸುವುದಲ್ಲದೆ ಸುಳಾದಿಯು, ಉಗಾಭೋಗ ಪದ ಮುಂತಾದ ಪ್ರಕಾರಗಳಲ್ಲೂ ಅಸಂಖ್ಯಾತ ಹಾಡುಗಳನ್ನು ರಚಿಸಿದ್ದಾರೆ. ಪುರಂದರದಾಸರು ತಮ್ಮ ಕೀರ್ತನೆಗಳ ಮೂಲಕ ಕರ್ನಾಟಕ ಸಂಗೀತದ ಒಂದು ಪರಂಪರೆಯನ್ನು ನಿರ್ಮಿಸಿಕೊಟ್ಟವರು. ಅಂತೆ ಅವರು ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಹೆಗ್ಗಳಿಕೆ ಕೂಡ ಭಾಜನಕರಾಗಿದ್ದಾರೆ. ಈ ಪಾಠದ ತಿರುಳು ಜಾಲಿ ಮರ ಪುರಂದರದಾಸರ ಬಹುಜನಪ್ರಿಯ ಕೀರ್ತನೆಗಳಲ್ಲಿ ಒಂದು. ಹೆಸರೇ ಸೂಚಿಸುವಂತೆ ದುರ್ಜನರನ್ನು ಜಾಲಿ ಮರಕ್ಕೆ ಹೋಲಿಸಿ ಬರೆದ ಒಂದು ಶ್ರೇಷ್ಠ ಕೀರ್ತನೆ ಇದು. ದುರ್ಜನರ ಸ್ವಭಾವ ನೈಜ ಚಿತ್ರಣವನ್ನು ಪುರಂದರದಾಸರು ಇಲ್ಲಿ ಅರ್ಥವತ್ತವಾಗಿ ನಿರೂಪಿಸಿದ್ದಾರೆ. ದುರ್ಜನರು ಖಾಲಿಯ ಜಾಲಿ ಮರದಂತೆ. ಜಾಲಿ ಮರದ ವಿಶಿಷ್ಟ ಗುಣವೆಂದರೆ ನೋವುಂಟು ಮಾಡುವ ಮುಳ್ಳನ್ನು ಮೈತುಂಬ ಧರಿಸುವುದು. ನೋವುಂಟು ಮಾಡುವುದೇ ಅದರ ವಿಶಿಷ್ಟ ಗುಣ. ದುರ್ಜನರು ಸಹಿತ ಹಾಗೆ ಅಥವಾ ಇದೇ ಸ್ವಭಾವದವರೇ. ಸಜ್ಜನರಿಗೆ ನೋವುಂಟು ಕೊಡುವುದೆಂದರೆ ದುರ್ಜನರಿಗೆ ಇನ್ನಿಲ್ಲದ ಸಂತಸ. ಈ ಜನ ಸಮಾಜಕ್ಕೆ ಕಂಟಕ ಪ್ರಾಯರು. ಇಂಥವರಿಂದ ಎಷ್ಟು ಎಚ್ಚರದಿಂದಿದ್ದರೂ ಬಹು ಅಪಾಯ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ. ನಿಮಗೆ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಬೇಕಾದ ವಿಡಿಯೋಗಳನ್ನು ಕ್ವಶನ್ ಆನ್ಸರಲ್ಲಿ ಪ್ರತಿ ಕ್ವಶನ್ಸ್ಗಳು ಇರುತ್ತವೆ, ನೋಡಿ. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open. Address opposite Sainik School, first gate, Habib Nagar, Shastri Nagar, Vijayapur. Summer vacation classes admission ಪ್ರಾರಂಭವಾಗಿವೆ. Regular classes in your year. Class 10 Kannada medium and English medium, class 9, class 8, class 7, class 6, 5th, 4th and Navodaya Sainik Kittur coaching, all competitive exam, spoken English class, PUC first second arts, PUC first second commerce, PUC first second science, physics, chemistry, biology, maths coaching available. Expert Career Academy, address opposite Sainik School, Habib Nagar, Shastri Nagar, Tarodi, Jaipur. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.